ಈ ಗಾಡಿ ಪಾಪ ಎಲ್ಲಿಂದನೋ ಬಂದಿದೆ, ಬರ್ಬೇಕಾದ್ರೆ ಎಲ್ಲ ಶೇಪ್ ಟಚ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾನೆ. ಎಷ್ಟು ಬೇಜಾರಾಗುತ್ತೆ ಅಂದರೆ ನಮ್ಮ ಡ್ರೈವಿಂಗ್ ಲೈಫು ಇಷ್ಟೇ. ಎಲ್ಲೆಲ್ಲಿಂದನೋ ಬರ್ತಾ ಇರ್ತೀವಿ, ಮಧ್ಯದಲ್ಲಿ ಈ ಥರ ಎಲ್ಲ ಎಡವಟ್ ಆಗ್ಬಿಟ್ರೆ ಹೆವಿ ಕಷ್ಟ ಆಗುತ್ತೆ. ನೋಡಿ ಇಲ್ಲಿ ಲೆಫ್ಟ್ ಸೈಡಲ್ಲಿ ಗಾಡಿಗಳಲ್ಲಿ ಕಾಣಿಸ್ತಾ ಇರೋದೆಲ್ಲ ಟ್ರೈನ್ದು ಬೋಗಿಗಳು. ಯಾವ ಥರ ಟ್ರಾನ್ಸ್ಪೋರ್ಟೇಷನ್ ಇದೆ ನೋಡಿ. ಆ ಥರ ಟ್ರೈನ್ ಬೋಗಿಗಳನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಯಾವ ಥರ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾರೆ ಅಂದರೆ ಈ ಥರ ಟ್ರೈಲರ್ಗಳ ಮೂಲಕ ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ. ತುಂಬ ಲಾಂಗ್ ಚಾರ್ಜಿಗಳನ್ನೇ ಚೂಸ್ ಮಾಡ್ತಾರೆ. ಅಂದರೆ ಆ ಏನು ವಿಡ್ತು ಲೆಂತು ಏನಿರುತ್ತೆ ಅಂಥ ಚಾರ್ಜಿಗಳನ್ನೇ ಚೂಸ್ ಮಾಡಿ ಅವನ್ನೇ ಲೋಡಿಗೆ ಹಾಕಿ ಅದರಿಂದ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾರೆ. ಸೊ ನಮ್ಮ ಗಾಡಿಗೆ ಹೆವಿ ಸ್ಟೇರಿಂಗ್ ಶೇಕ್ ಆಯ್ತಿದೆ. ಯಾವಾಗ ಅಂದರೆ ಅರವತ್ತರಿಂದ ಎಪ್ಪತ್ತು ಸ್ಪೀಡ್ ಮೇಲೆ ಹೋದಾಗ ಶೇಕ್ ಆಯ್ತಿದೆ. ಈ ಥರ ಆದಾಗ ಏನು ಮಾಡಬೇಕಪ್ಪ ಅಂದರೆ ವೀಲ್ ಅಲೈನ್ಮೆಂಟ್ ಮಾಡಿಸ್ಬೇಕು. ಸೊ ವೀಲ್ ಅಲೈನ್ಮೆಂಟ್ ಮಾಡಿಸಿದಾಗ ಸರಿ ಹೋಗುತ್ತೆ. ನಮ್ಮ ಕೈ ಗಾಡಿ ಬಂದಾದ್ಮೇಲೆ ಒನ್ ಆರ್ ಟೂ ಟೈಮ್ಸ್ ಅಷ್ಟೇ ವೀಲ್ ಅಲೈನ್ಮೆಂಟ್ ಮಾಡಿಸಿರೋದು. ಸೊ ತುಂಬ ದಿನ ಆಗಿದೆ, ಅಲೈನ್ಮೆಂಟ್ ಮಾಡಿಸ್ಬೇಕು. ಮಾಡಿಸೋಣ, ಬೆಂಗಳೂರಿಗೆ ಹೋದ್ಮೇಲೆ ಮಾಡಿಸೋಣ.
ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome back to my YouTube channel Vayuputra truck vlogs. So ನಿನ್ನೆ ನಾನು ಹುಬ್ಳಿಲಿ ಖಾಲಿ ಮಾಡ್ಕೊಂಡು ಬೆಳಿಗ್ಗೆ ಎಷ್ಟು ಸುಮಾರು ಒಂದು ಎರಡು ಗಂಟೆ ಅಷ್ಟೇ ಖಾಲಿ ಮಾಡ್ಕೊಂಡೆ ಮಧ್ಯಾಹ್ನ. ಸೊ ಅದಾದಮೇಲೆ ಲೋಡ್ಗಳು ಸಿಕ್ಕಾಪಟ್ಟೆ ಡಲ್ ಇದಾವೆ ಗುರು. ಎಷ್ಟು ಅಂದರೆ ಯಾವ ರೇಂಜಿಗೆ ಅಂದರೆ ಕಂಟೈನರ್ ಗಾಡಿ ಕೂಡ ಲೋಡ್ ಸಿಗ್ತಾ ಇಲ್ಲ ಅಂದರೆ ಏನು ಹೇಳೋಕ್ಕಾಯ್ತಾ ಇಲ್ಲ. ನಾನು ಸುಮಾರು ಆಫೀಸಿಗೆ ಫೋನ್ ಮಾಡಿದೆ, ಲೋಡ್ಗಳೇ ಇಲ್ಲ, ಎಲ್ಲ ಡಲ್ಲು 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 ಅಂದರು. ಸೊ ಅದಾದಮೇಲೆ ನನಗೆ ಬೆಳಗಾಂಗೆ ಇವತ್ತು ಬೆಳಿಗ್ಗೆ, ನಿನ್ನೆದು ಅದು ಕತೆ ಮುಗೀತು, ಊಟ ಮಾಡಿ ಅಲ್ಲೇ ಮಲ್ಕೊಂಬಿಟ್ಟೆ. ಸೊ ಬೆಳಿಗ್ಗೆ ಎದ್ಬಿಟ್ಟು ನನಗೆ ಗ್ರೂಪಲ್ಲಿ ಒಂದು ಲೋಡ್ ಬಂತು, ಜೈ ಸೇವಾಲಾಲ್ ಟ್ರಾನ್ಸ್ಪೋರ್ಟು ಬೆಳಗಾಮಲ್ಲಿ. ಸೊ ಅವ್ರದ್ದು ಒಂದು ಲೋಡ್ ಬಂತು, ಏನು ಅಂದರೆ ಬೆಳಗಾಮಿಂದ ಚೆನ್ನೈಗೆ ಐತೆ ಅಂತ. ಸೊ ಅದಕ್ಕೆ ಫೋನ್ ಮಾಡಿದೆ, ಬಟ್ ಬೆಂಗಳೂರಿಗೆ ಲೋಡ್ ಸಿಕ್ತು ನಮಗೆ. ಅದಕ್ಕೆ ಇವಾಗ ಎಮ್ ಟಿ ಹುಬ್ಳಿಯಿಂದ ಆಲ್ಮೋಸ್ಟು ಬೆಳಗಾಂ ಸಿಟಿ ದಾಟಿ ಬೆಳಗಾಂ ಔಟ್ರಲ್ಲಿ ಇದ್ದೀನಿ. ಔಟ್ರು ಅಂದರೆ ಬೆಳಗಾಂ ಸಿಟಿಲೇ ಒಂದು ಯಾವುದೋ ಒಂದು ಪ್ಲೇಸಲ್ಲಿ ಇದ್ದೀನಿ, ನನಗೂ ಗೊತ್ತಿಲ್ಲ ಇದು ಎಕ್ಸಾಕ್ಟ್ಲಿ. ಸೊ ಬಂದು ಲೋಡಿಗೆ ಕಾಯ್ತಾ ಇದ್ದೀನಿ, ಲೋಡಿಗೆ ಆಲ್ರೆಡಿ ಬಂದಿದ್ದೀನಿ. ಎ ಪಿ ಸಿ ಎಲ್ ಅಂತ ಹೇಳ್ಬಿಟ್ಟು ಟ್ರಾನ್ಸ್ಪೋರ್ಟೇಷನ್ ನೇಮ್ ಅದು, ಅಲ್ಲೋಗಿ ಎಂಟ್ರಿ ಮಾಡಿಸಿ. ಸೊ ಅಲ್ಲಿಂದ ಇವಾಗ ಲೋಡಿಂಗ್ ಪಾಯಿಂಟ್ಗೆ ಹೋಗೋಕೆ ಅಂತೇಳಿ ಅವ್ರು ಒಂದು ಲೊಕೇಶನ್ ಹಾಕಿದ್ರು, ಅಲ್ಲಿಗೆ ಬಂದು ನಿಂತಿದ್ದೀನಿ. ಸೊ ನಮಗೆ ಇವ್ರ ಭಾಷೆಗಳ ಅರ್ಥ ಆಗಲ್ಲ, ಇವ್ರು ಕರೆಕ್ಟಾಗಿ ಲೊಕೇಶನ್ ಕೂಡ ಹಾಕಿಲ್ಲ. ಅವ್ರು ಹಾಕಿದ ಲೊಕೇಶನ್ ನಿಂತಿದ್ದೀನಿ, ಅಲ್ಲೇ ರೀ ಆಯಿತು ನಾನೇ ಬರ್ತೀನಿ ಅಂತ ಹೇಳಿದ್ದಾರೆ. ಇನ್ನೂ ಇಲ್ಲಿಂದ ಒಳಗಡೆ ಏನೋ ಹೋಗ್ಬೇಕಂತೆ. ಸೊ ನೋಡೋಣ, ಮಳೆ ಬೇರೆ ಇದೆ ಇಲ್ಲಿ ಸಿಕ್ಕಾಪಟ್ಟೆ ಹಿಂಸೆ ಗುರು. ಕಂಟೈನರು ಆಗಿರೋದ್ರಿಂದ ಏನು ಅಷ್ಟು ಟೆನ್ಷನ್ ತಾಳೋ ಅಂಥದ್ದೇನಿಲ್ಲ. ಬಟ್ ಇಲ್ಲಿ ಲೋಡಿಂಗ್ ಬೇಗ ಆಗಬೇಕು. ಬಂದು ಸುಮಾರು ಎರಡು ಅವರಿಂದ ಕಾಯ್ತಾ ಇದ್ದೀನಿ. ಬನ್ನಿ ನೋಡೋಣ, ಅವ್ರು ಬಂದರೆ ಅವ್ರ ಜೊತೆ ಹೋಗ್ಬಿಟ್ಟು ಲೋಡಿಂಗ್ ಪಾಯಿಂಟ್ ಗಾಡಿ ಹಾಕೋಣ. ಆಯ್ತು.
ನಾ ಬಾಲಾಜಿ ಅಂದ್ರೆ ಆ ಬಾಲಾಜಿ ಕಡೆ ಅಲ್ಲೇ ಒಂದಿದೆ ಬಾಲಾಜಿ.
ನಾ ಇದು ದೊಡ್ಡದ ಬೋರ್ಡ್ ಹಾಕಿದ್ರಲ್ಲ ತಿರುಪತಿ ಬಾಲಾಜಿ ಅಂತ. ಏನ್ ಮೆಟೀರಿಯಲ್ ಅಣ್ಣ?
ಇಪ್ಪತ್ತೈದು ಕೆಜಿ ಬ್ಯಾಗ್ ಅದಾವ.
ಬ್ಯಾಗ್.
ಪೌಡ್ರ್ ಇದಾವಂತಪ್ಪ, ಇಪ್ಪತ್ತೈದು ಕೆ ಜಿ ಬ್ಯಾಗು. ಏನು ಪೌಡ್ರು ಅಂತವ್ರೆ. ಸಿಮೆಂಟ್ ಆಗದೆ ಇದ್ರೆ ಸಾಕು. ಸಿಮೆಂಟ್ ಹಾಕಿದ್ರೆ ಗಾಡಿ ಒಂಥರ ಹಿಂಸೆ ಆಗೋಯ್ತದೆ, ಬೇರೆ ಲೋಡ್ ಹಾಕಕ್ಕೆಲ್ಲ. ಸಿಮೆಂಟ್ ಲೋಡ್ ಮಾತ್ರ ಯಾರು ಮಾಡಬೇಡಿ. ಬನ್ನಿ ಹೋಗೋಣ. ಇವ್ರು ಹೇಳಿ ಕಡೆ ಬಂದ್ಬಿಟ್ಟು ಅಡ್ರೆಸ್ ಹೇಳಿ ಹೋಯ್ತಾ ಇದ್ದಾರೆ. ಎಲ್ಲ ಶಾಂತಿ ಕೆಮಿಕಲ್ ಹತ್ರ ನಿಲ್ಸ್ಬೇಕಂತೆ. ಇವ್ರು ಕರೆಕ್ಟಾಗಿ ಲೊಕೇಶನ್ ಹಾಕಿದ್ದು ಇಲ್ಲಿಗೆ, ನಾನು ಇಲ್ಲಿ ಬಂದು ನಿಂತಿದ್ದೀನಿ. ಬಟ್ ಇದ್ರ ಪಕ್ಕದ ರೋಡಲ್ಲಿ ಇರೋದಂತೆ. ಲೊಕೇಶನ್ಗಳು ಕೆಲವು ನೋಡಿ ಅವಾಗ ಅವಾಗ ಹಿಂಗೆ ಮಿಸ್ಟೇಕ್ಗಳಾಯ್ತವೆ. ಬಟ್ ನಮ್ಮ ಬೆಂಗಳೂರಲ್ಲಿ ಯಾವುದು ಈ ಥರ ಅಷ್ಟು ಯಾಮಾರಿಲ್ಲ, ಇಲ್ಲಿ ಯಾಮಾರ್ಬಿಟ್ವಲ್ಲ. ಅಂದರೆ ಅವ್ರು ಕರೆಕ್ಟಾಗಿ ಎಕ್ಸಾಕ್ಟ್ ಲೊಕೇಶನ್ ತೋರಿಸಿಲ್ಲ ಅಷ್ಟೇ. ಕೆಲವೊಂದು ಸತಿ ಹಿಂಗೆ ಆಯ್ತಾ ಇರ್ತದೆ, ಏನು ಮಾಡೋಕ್ಕಾಗಲ್ಲ. ಲೈಫ್ ಅಂದಮೇಲೆ ಎಲ್ಲ ಚಿತ್ರಾನ್ನ, ಮೊಸರನ್ನ, ಬಿರಿಯಾನಿ ಎಲ್ಲ ಇರ್ತದೆ. ನಾವು ಅನ್ಸರ್ಸ್ಕೊಂಡು ಹೋಗ್ಬೇಕು. ಇವ್ರೇನೋ ಇಲ್ಲಿ ಪ್ಲಾಸ್ಟಿಕ್ ತೊಗೊಂಡು ಬರ್ತೀನಿ ಅಂತ ಹೇಳಿದ್ರು, ಸರಿ ಬನ್ನಿ ಅಂತ ಹೇಳಿದ್ದೀನಿ. ಮುಂದೆ ಹೋಗಿ ಲೆಫ್ಟ್ ತಗೊಂಡು ಒಳಗಡೆ ಹೋಗ್ಬೇಕು. ಮಳೆ ಬಂದ್ರೇನೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಗುರು ಇಲ್ಲಿ. ಈ ಲೆಫ್ಟಾ, ಈ ಲೆಫ್ಟಾ, ಈ ಲೆಫ್ಟಾ, ಈ ಲೆಫ್ಟಾ, ಇದೇ ಲೆಫ್ಟ್ ಇರಬೇಕು. ಈ ಲೆಫ್ಟು, ಪುನಃ ಇನ್ನೊಂದು ಲೆಫ್ಟ್ ಅದೇ ಇರಬೇಕು. ಇನ್ನೊಂದು ಲೆಫ್ಟ್ ಇದೇನಾ? ಕೂಡ ಸುಮಾರು ಫ್ಯಾಕ್ಟ್ರಿಗಳಿದ್ದಾವೆ, ಇಂಡಸ್ಟ್ರಿಯಲ್ ಏರಿಯಾ ಕೂಡ ಇದೆ. ಬಟ್ ನಾವು ಈ ಹೈವೇಯಿಂದ ಆ ಕಡೆ ಇರೋ ಇಂಡಸ್ಟ್ರಿಯಲ್ ಏರಿಯಾ ಗೊತ್ತು. ಬಟ್ ಇಲ್ಲೆಲ್ಲ ಒಳಗಡೆನೂ ಸೂಪರು, ಸುಮಾರು ಸೂಪರು ಎಲ್ಲ ಇದ್ದಾವೆ ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾಗಳು. ಬಟ್ ನಮಗೆ ಇಲ್ಲಿ ಕಾಂಟ್ಯಾಕ್ಟ್ಗಳಿಲ್ಲ ಗುರು, ಅದೇ ಹಿಂಸೆ. ಲೋಡಿಂಗಿಗೆ ಟ್ರಾನ್ಸ್ಪೋರ್ಟೇಷನ್ದು ಕಾಂಟ್ಯಾಕ್ಟು ತುಂಬ ಕಮ್ಮಿ ಇಲ್ಲಿ ನಮ್ಮ ಹತ್ರ ಇರೋದು. ಗ್ರೂಪಲ್ಲಿ ಬಂದು ಲೋಡ್ ಮಾಡ್ತೀವಿ ಅಷ್ಟೇ ನಾವಿಲ್ಲಿ. ಸೊ ಅದು ಏನು ಅಂಥ ರೇಟ್ಗಳು ಇಲ್ಲ ಇಲ್ಲಿಂದ, ಕಮ್ಮಿ ರೇಟ್ ಇಲ್ಲೆಲ್ಲ ಇರೋದು. ಬಂದು ಇಲ್ಲಿ ನಿಂತಿದ್ದೀನಿ, ಇಲ್ಲೆಲ್ಲೋ ಶಾಂತಿ ಕೆಮಿಕಲ್ ಹತ್ರ ನಿಲ್ಲಿ ಅಂದರು. ಇದೇ ಶಾಂತಿ ಕೆಮಿಕಲ್ ಹಿಂದ್ಗಡೆ ಇರೋದು. ಬಂದು ಇಲ್ಲಿ ಸೈಡ್ಗೆ ಹಾಕೊಂಡು ನಿಂತಿದ್ದೀನಿ, ಬಂದು ಕರ್ಕೊಂಡೋಗ್ತಾರೆ ಅನ್ಸುತ್ತೆ. ಊಟ ಪಾರ್ಸಲ್ ಮಾಡಿಸ್ಕೊ ಬಂದಿದ್ದೆ, ಇವಾಗ ತಿನ್ನಬೇಕು. ಅವ್ರೇನೋ ಆಮೇಲೆ ಲೇಟ್ ಆಗುತ್ತೆ ಮಾಡ್ತೀವಿ ಮಾಡ್ತೀವಿ ಅಂತವ್ರೆ. ಏನು ಮಾಡೋಕ್ಕಾಗಲ್ಲ, ಬನ್ನಿ ಊಟ ಮಾಡ್ಕೊಂಬಿಡೋಣ. ಸುಮ್ಮನೆ ಊಟ ಯಾಕೆ ಲೇಟ್ ಮಾಡ್ಬೇಕು ನಾವು. ಟಿಫನೇ ಮಾಡಿಲ್ಲ ಆ್ಯಕ್ಚುಲಿ, ಅದೇ ಇದೇ ಟಿಫನ್ ಇವಾಗ. ಲೋಡಿಂಗ್ ಬಿಟ್ಟಿದ್ದೀನಿ ಗುರು, ಇಲ್ಲಿರೋ ಮೆಟೀರಿಯಲ್ ಲೋಡ್ ಆಗೋದು. ಸೊ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಬಂದು ಆಲೇ one and half an hour ಆಯಿತು, ಬಟ್ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಅಷ್ಟೊತ್ತಿಂದ ಮಳೆ ಜಾಸ್ತಿ ಬರ್ತಾಯಿತ್ತು, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ, ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಇಪ್ಪತ್ತೈದು ಕೆ ಜಿ ಬ್ಯಾಗ್ ಅಂತ ಇರೋದು, ಇನ್ನೂರೈವತ್ತು ಬ್ಯಾಗ್ ಏನೋ ಬರ್ಬೋದು. ಬನ್ನಿ ನೋಡೋಣ. ಅವಾಗ ಅವಾಗ ಆನ್ ಮಾಡ್ತಾ ಇರ್ತಾರಪ್ಪ, ಈ ಥರ ಹೊಗೆ ಬರುತ್ತೆ. ಏನಿದು ಹಾಕಿದ್ದಾನ ನೋಡಿ, ಎಷ್ಟಾಯ್ತು, ಜಾಸ್ತಿ ಆಯಿತು, ಬರ್ತಾ ಬರ್ತಾ ಬರ್ತಾ.
ಇದ್ರಲ್ಲಿ ನೆನಿಬಾರ್ದು ಅಂತ ಹೇಳ್ಬಿಟ್ಟು ಇವಾಗ ಇಲ್ಲಿ ಇಲ್ಲ ಹಾಕ್ತಾರೆ, ಇದನ್ನ ಮೇಲೆ ಕಟ್ತಾರೆ. ಅಲ್ಲಿ ಕಟ್ಬಿಟ್ಟು ಮಳೆ ಬೀಳದೆ ಇರೋ ಥರ ರೆಡಿ ಮಾಡ್ಕೊಂಡು ಆಮೇಲೆ ಲೋಡ್ ಮಾಡ್ತಾರೆ ಅನ್ಸುತ್ತೆ. ನಾನು ಯಾಕೆ M R F A tyre ಜಾಸ್ತಿ ಇಷ್ಟಪಡ್ತೀನಿ, ಪ್ರಿಫರೆನ್ಸ್ ಮಾಡ್ತೀನಿ, ಪ್ರಿಫರ್ ಮಾಡ್ತೀನಿ ಅಂದರೆ, ಸೊ because of ನೋಡಿ ಇಷ್ಟು ರೌಂಡಿಗೆ ಬೀಡಿಂಗ್ ಬಿಟ್ಕೊಂಡ್ರು ಕೂಡ ಟೈರ್ ಓಡ್ತಾ ಇದೆ. ಇದು ನಮ್ಮ ಟಾಟಾ ಗಾಡಿ ಟೈರು, ಅದರಲ್ಲಿ ಜಾಸ್ತಿ ಉಜ್ಜಾಡಿ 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 ಮತ್ತೆ ರಿಬೆಲ್ಟ್ ಹಾಕಿ ರಿಬೆಲ್ಟ್ ಮಾಡಿಸಿ ಮತ್ತೆ ಇವಾಗ ಇದಕ್ಕೆ ಹಾಕಿ ಸುಮಾರು ಒಂದು ಮೂರು ತಂಗ್ ಮೂರು ತಿಂಗಳು ಓಡಿಸ್ತಾ ಇದ್ದೀವಿ. ಮೂರು ತಿಂಗಳಾಗಿದೆ ಇವಾಗ ಆಲ್ರೆಡಿ. ಸೊ ಹೊಸ ಟೈರ್ ಇದೆ, ಅದು ಪಂಚರ್ ಆಗಿತ್ತು, ಪಂಚರ್ ಆಗ್ಬಿಟ್ಟು ಸ್ಟೆಪ್ನಿಗೆ ಫಿಟ್ ಮಾಡಿಸಿದ್ದಾರೆ. ಸೊ ಆದರೂ ಇವಾಗ ಈ ಟೈರು ಮತ್ತು ಆ ಕಡೆ ಒಂದು ಡಮ್ಮಿ ಟೈರ್ ಐತೆ, ಎರಡು ಡಮ್ಮಿ ಟೈರೇನೆ. ಸೊ ಎರಡರಲ್ಲೂ ಕೂಡ ಓಡ್ತಾ ಇದೆ ಗುರು, ಟನ್ನೇಜ್ಗೂ ಓಡ್ತಾ ಇದೆ. ಸೊ ಇದಕ್ಕೋಸ್ಕರ ನಮಗೆ ಎಮ್ ಆರ್ ಎಫು ಒಂಚೂರು ಭಾಳ ಬಳಕೆ ಬರುತ್ತೆ. ನನಗೆ ಈ ಟೈರ್ ಅಂಗಡಿಯವರು ಹೇಳಿದ್ರು ಗುರು, ಹತ್ತು ಟೈರ್ ತೊಗೊಂಡ್ರೆ ಜೆ ಕೆನ ಎರಡು ಟೈರ್ ಫ್ರೀ ಕೊಡ್ತಾರಂತೆ ಹತ್ತು ಜೊತೆ ತೊಗೊಂಡ್ರೆ. ಸೊ ಎಮ್ ಆರ್ ಎಫ್ ಅಲ್ಲಿ ಆ ಥರ ಯಾವುದೇ ಕಾಂಪ್ರಮೈಸ್ ಇಲ್ಲ. ಎಷ್ಟು ಟೈರ್ ತೊಗೊಂತೀರೋ ಅಷ್ಟು ಕರೆಕ್ಟಾಗಿ ಬಿಲ್ ಮಾಡ್ತಾರೆ, ಎಕ್ಸ್ಟ್ರಾ ಒಂದು ಫ್ಲಾಪ್ ಕೂಡ ಕೊಡಲ್ವಂತೆ. ಸೊ ಇದು ಎಮ್ ಆರ್ ಎಫ್ ತಾಕತ್ತು ಗತ್ತು. ಸೊ ಹಾಗಾಗಿ ಎಮ್ ಆರ್ ಎಫು ತುಂಬ ಇಷ್ಟ ಆಗುತ್ತೆ. ಇವಾಗ ನಾವು ಯಾವ ಎಲ್ಲ ಗಾಡಿಗೂ ಇವಾಗ ಆಲ್ಮೋಸ್ಟ್ ಎಮ್ ಆರ್ ಎಫ್ ತಗೊಂತ ಇದೀವಿ. ಶೋರೂಮಿಂದ ಏನು ಬಂದೈತೆ ಅದಕ್ಕೆ ಮಾತ್ರ ನಾವು ಏನು ಮಾಡೋಕ್ಕಾಗಲ್ಲ. ನೋಡಿ ಇದು ಎಮ್ ಆರ್ ಎಫ್ ನಾವು ತಂದಿದ್ದೇನೆ. ಸೊ ಇದು ಕೂಡ ನೋಡಿ ಎಷ್ಟು ಬಾಳಿಕೆ ಬರುತ್ತೆ ಅಂದರೆ, ನಾನು ಒಂದು ಡಮ್ಮಿ ಟೈರ್ ಹಾಕಿದ್ದೆ, ನೀವು ನೋಡಿರ್ಬೋದು ಹಳೆ ವಿಡಿಯೋಗಳಲ್ಲಿ. ಟಾಟಾ ಗಾಡಿಗೆ ಹಾಕಿದ್ನಲ್ಲ, ಅದೆಲ್ಲ ಸೌದೋಗಿ ಈ ಸೆಂಟ್ರಲ್ ಸವಿಯೋದು ಇಲ್ಲ ಇದೊಂದೇ ಸವಿಯೋದು ಈ ಥರ ಆಗ್ತಾಯಿತ್ತು. ಬಟ್ ಇದು ನೋಡಿ ಎಷ್ಟು ಕರೆಕ್ಟಾಗಿ ಕ್ಲೀನಾಗಿ ಸೌದಿದೆ. ಇವಾಗ ಇದಕ್ಕೂ ರಿಬೆಲ್ಟು ಮಾಡಿಸ್ತೀನಿ. ಇದೇನು ಫ್ಲಲ್ ಫುಲ್ಲು ಫ್ಲಾಪ್ ಆದರೆ ಅವ ಆಮೇಲೆ ರಿಬೆಲ್ಟ್ ಮಾಡಿಸ್ಬಿಟ್ಟು ಬೇರೆ ಹಾಕ್ಸ್ತೀನಿ. ಹಿಂದ್ಗಡೆ ಟೈರು ಹಿಂದ್ಗಡೆಗೆ ಯೂಸ್ ಮಾಡ್ಕೋಬೋದು, ಫ್ರಂಟಿಗೆ ಬೇರೆ ಹಾಕ್ಬಿಡ್ಬೋದು. ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಹೊರ್ತು ಗುರು, ಆರು ತಿಂಗಳು ಬರುತ್ತೆ ಆರಾಮಾಗಿ. ನಾಲ್ಕು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ. ಹೊಸ ಟೈರ್ಗೆಲ್ಲ ಇಪ್ಪತ್ತ್ಮೂರು ಸಾವಿರ ಜೊತೆ ತೊಗೊಳೋಕ್ಕಿಂತ ರಿಬೆಲ್ಟ್ ಮಾಡಿಸಿ ಆರಾಮಾಗಿ ಓಡಿಸ್ಬೋದು. ನೋಡಿ ಇದು ಇನ್ನೂ ಓಡ್ತಾ ಇದೆ, ಇದು ಬೀಡಿಂಗ್ ಬಿಟ್ಕೊಂಡಿಲ್ಲ ಅಂದಿದ್ರೆ ಇನ್ನೂ ಓಡೋದು. ನೋಡಿ ಎಷ್ಟು ಸೌದಿ ಇದೆ ಇದನ್ನು. ರಿಬೆಲ್ಟ್ ಟೈರ್, ರಿಬೆಲ್ಟ್ ಇದು ರಿಬೋಲ್ಟ್ ರಿಬೆಲ್ಟ್ ಏನೋ ವ್ಯವಸ್ಥೆ ಮಾಡ್ಕೊಂಬಿಟ್ಟವ್ರಪ್ಪ.
अय्या रामनगर भाई आज तो काय नवरा तेल लावून मालिश करून म्हणजे राजा.
ಟೋಪಿ दिसली.
ಪರಿಪೂರ್ಣವಾಗಿ ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಗಾಡಿನ ಸ್ವಲ್ಪ ಮುಂದೆ ತಗೋರಿ ಅಂತವ್ರೆ, ಮುಂದೆ ತಗೊಂಡು ಸ್ವಲ್ಪ ಡೋರೆಲ್ಲ ಕ್ಲೋಸ್ ಮಾಡ್ಕೊಂಬಿಡೋಣ ಹಿಂದೆದು. ಲೋಡಿಂಗ್ ಆಗೋಯ್ತು ಗುರು, ಪಟ್ ಅಂತ ಅನ್ಲೋಡ್ ಆಗೋದು ನೋಡ್ಬೇಕು. ಅನ್ಲೋಡ್ ಪಟ್ ಅಂತ ಆಯ್ತದ ಇಲ್ಲ ಏನಾಯ್ತದೆ ಅಂತ. ಕೊಂಡು ಆಲ್ಮೋಸ್ಟು ಆಲ್ಮೋಸ್ಟ್ ಏನು Bombay to Bengaluru highway under pass ಹತ್ರ ಹೋಯ್ತಾ ಇದ್ದೀವಿ. ಇಲ್ಲಿ ರೈಟ್ ಎತ್ಕೊಂಡು ಮುಂದೆ ಸರ್ವಿಸ್ ರೋಡಲ್ಲಿ ರೈಟ್ ಎತ್ಕೊಂಡು ಹೈವೇಗೆ ಜಾಯ್ನ್ ಆಗ್ಬಿಟ್ರೆ ಸೀದಾ ಬೆಂಗಳೂರುವರೆಗೂ ಒಂದೇ ರೋಡು, ಎಲ್ಲೂ ತಿರ್ಗಂಗಿಲ್ಲ, ಆರಾಮಾಗೆ ಹೋಗ್ಬೋದು. ಚಾರ್ಜರ್ ಬೇರೆ ಖಾಲಿ ಆಗ್ಬಿಟ್ಟಿದೆ, ಎಲ್ಲಿ ಕೈ ಕೊಡುತ್ತೋ ಗೊತ್ತಿಲ್ಲ. ಹೋಗೋವರೆಗೂ ಹೋಗೋಣ ಬನ್ನಿ. ಇನ್ನೇನು ನೋಡಿ ಸಿಕ್ತು, ರೀಚ್ ಆಗಿದ್ದೀವಿ. ಕಾಣಿಸ್ತಾ ಇರ್ಬೋದು ಹೈವೇ ನಿಮಗೆ ರೈಟಲ್ಲಿ ಕಾಣಿಸ್ತಾ ಇರೋದೇನೆ ಹೈವೇ. ಹೈವೇ ಒಳ್ಳೆ ಭಾರಿ ಮಾಡ್ಬಿಟ್ಟವ್ರು ಗುರು, ಹೆವಿ ಖುಷಿ ಆಯಿತು. ಬಟ್ ಈ ಕಡೆಯಿಂದ ಹೋಗ್ಬೇಕಾರೆ ಒಂದು ಸ್ವಲ್ಪ ಅಪ್ ಐತೆ, ಆಮೇಲೆ ಡೌನ್ ಐತೆ. ಆ ಕಡೆಯಿಂದ ಬರ್ಬೇಕಾದ್ರೆ ಅಷ್ಟೇ ಅಪ್ ಐತೆ ಡೌನ್ ಐತೆ. ಓ ಯಾವ್ದೋ ಗಾಡಿ ಎಕ್ಸೈಟ್ ಬೇರೆ ಆಗಿದೆ, ಯಾವಾಗ ಆಯ್ತಿದು? ಹ್ಞೂ ಹ್ಞೂ ಯಾವಾಗ ಆಗಿರೋದು ಗುರು ಇದು? ರೀಸೆಂಟಾಗಿ ಆಗಿರೋದಾ ಏನು ನೋಡಿ ಇಲ್ಲಿ. ಆಪೋಸಿಟ್ ಆಪೋಸಿಟ್ ಹೊಡ್ಕೊಂಡಿರೋದು ಅನ್ಸುತ್ತಪ್ಪ. ಇದೇನು ಬದುಕೋರ ಏನು ಒಳಗೆ ಇಲ್ಲ. ಬನ್ನಿ ಹೋಗೋಣ ನಮ್ಮ ಪಡಿ ನಾವು. ಛೆ, ಬೇಜಾರಾಯ್ತು ಅಂತ ಎಲ್ಲ ನೋಡ್ತಾ ಇದ್ರು ರೋಡಲ್ಲಿ, ಒಳ್ಳೆ ಮೂಡಲ್ಲಿ ಇರ್ತೀವ. ಅಯ್ಯೋ ಇಲ್ಲಿ ನೋಡಿದ ತಕ್ಷಣ ಹಂಗೆ ಬೇಜಾರಾಗೋಯ್ತು. ಬೆಳಗಾವಿಗೆ ಬಂದ್ಬಿಟ್ರೆ ಮೈನ್ ಹೈಲೈಟ್ ಆಗೋದೇ ಸುವರ್ಣ ಸೌಧ. ನೋಡಿ ಕಾಣಿಸ್ತಾ ಇರ್ಬೋದು ಲೆಫ್ಟಲ್ಲಿ ಸುವರ್ಣ ಸೌಧ, ಬೆಳಗಾವಿಯಲ್ಲಿರುವ ಸುವರ್ಣ ಸೌಧ. ಅಲೈನ್ಮೆಂಟ್ ಮಾಡಿಸ್ಬೇಕು ಕಡೆ.
ಒಂದು ತಮಿಳ್ನಾಡು ಗಾಡಿ ಏನೋ ಪಲ್ಟಿ ಆಗಿದೆ. ಅವಾಗಲೇ ಬರ್ಬೇಕಾದ್ರೆ ನೋಡ್ಕೊಂಡು ಹೋಗಿದ್ದೆ, ಇವಾಗಲೂ ಕೂಡ ಅಲ್ಲೇ ಇದೆ. ತಮಿಳ್ನಾಡು ಗಾಡಿ ಅಲ್ಲ ಇದೆ, ಅದು ಆಂಧ್ರ ಗಾಡಿನ ಗುಜರಾತ್ ಗಾಡಿನ. ಮೆಟೀರಿಯಲ್ ಎಲ್ಲ ಎತ್ತುತ್ತವ್ರು ಪಾಪ. ಇವಾಗ ನಿದ್ದೆಗಣ್ಣಲ್ಲಿ ಬಂದು ನಿದ್ದೆಗಣ್ಣಲ್ಲಿ ಹಂಗೆ ಉಳ್ಕೊಂಬಿಟ್ಟೆ ಟೌನಿಗೆ. ಹುಷಾರಾಗಿರಪ್ಪ, ಹುಷಾರಾಗಿರಿ. ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೀನಿ ಎಷ್ಟೋ ಸಲ, ನಿದ್ದೆ ಬಂದ್ರೆ ಗುರು ಅರ್ಧ ಗಂಟೆ ಒನ್ ಅವರ್ ನಿದ್ದೆ ಆ ಟೈಮ್ನ ಬಿಟ್ಟು ಹೋಗ್ಬಿಡ್ಬೇಕು. ಸುಮ್ಮನೆ ಆ ಟೈಮಲ್ಲಿ ಹೊಡೆಯೋಕೆ ಹೋಗಿ ಈ ಥರ ಎಡವಟ್ಗಳು ಆಯ್ತವೆ. ಸೊ ಮಳೆ ಟೈಮಲ್ಲೂ ಅಷ್ಟೇ ಹುಷಾರಾಗಿರಿ ಎಲ್ಲರೂ. ಹೇಳೋದೊಂದೇ, ನಾವಿದ್ರೆ ನೆಕ್ಸ್ಟು ಕೆಲಸ, ಕೆಲಸದಿಂದ ನಾವಲ್ಲ. ಮುಂದವ ಹೇಳಯ್ಯ, ಲೋಡ್ ಮಾಡ್ಕೊಂಡು ಈ ಡೌನ್ ಡೌನ್ ಸಿಗ್ತದೆ ಗೊತ್ತಾ, ಬೆಳಗಾಂ ಮಾಡ್ತಿದ್ದಂಗೆ. ಅವು ಹೆಂಗ್ ಹೇಳಕ್ಕೋ ಇದು ಡೌನ್ ಇದು, ಆ ಡೌನಲ್ಲಿ ಇದ್ದೀನಿ. ಸಿಕ್ಕಾಪಟ್ಟೆ ದೊಡ್ಡ ಡೌನ್ ಗುರು ಇದು, ಬ್ರೇಕ್ ನಿಲ್ಲಲ್ಲ ಈ ಡೌನಲ್ಲಿ, ಗೇರಲ್ಲೇ ಇಳಿಸ್ಬೇಕು ಇಳಿಸೋರು. ನೋಡಿ ಈ ಈ ಟರ್ನಿಂಗು ಮೇಯ್ನ್ ಇರೋದು ನೋಡಿ. ಡೌನ್ ಬಂತಾ ಇಲ್ಲಿ ಟರ್ನಿಂಗೇ ಇರೋದು. ಆ ಡೌನಲ್ಲಿ ನಿಧಾನಕ್ಕೆ ಬಂದು ಇಲ್ಲಿ ಎಳ್ಕೊಂಡ್ರೆ ಬಚಾವು, ಇಲ್ಲ ಸೀ ಸೀದಾ. I am going to Jigani, Belgaum to Jigani, Jigani Jigani. Almost ಎಲ್ಲೂ ನಿಲ್ಲಿಸ್ದಂಗೆ ಕಳ್ಳಂಬೆಳ್ಳ ಟೋಲ್ ಹತ್ರ ಬಂದ್ಬಿಟ್ಟು ರೀಚ್ ಆಗಿದ್ದೀವಿ. ಇದೊಂದು ಟೋಲ್ ಪಾಸ್ ಆಗಿಬಿಟ್ರೆ ನೆಕ್ಸ್ಟು ತುಮಕೂರು ಹತ್ರ ಇರೋದು. ಸೊ ಟೆನ್ಷನ್ ಏನಿಲ್ಲ. ಸ್ನೇಹಿತರೆ ಗುಡ್ ಮಾರ್ನಿಂಗ್ ಎಲ್ರಿಗೂ. ಸೊ ಟಾಟಾ ಗಾಡಿ ಫ್ರಂಟು ಲೆಫ್ಟ್ ಸೈಡ್ದು ಶಾಕ್ ಅಬ್ಸರ್ವರ್ ಹೋಗಿರೋದ್ರಿಂದ ಕೆಳಗಡೆಯಿಂದ ಒಂದೊಂದು ಬ್ಲೇಡ್ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಗಾಡಿನ ತಂದಿದ್ದೀನಿ.
ಟಾಟಾ ಗಾಡಿನ ಬ್ಲೇಡ್ ಚೇಂಜ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು, ಬ್ಲೇಡ್ ಚೇಂಜ್ ಅಲ್ಲ, ಎಕ್ಸ್ಟ್ರಾ ಕೊಡ್ಸೋಣ ಅಂತ ಹೇಳ್ಬಿಟ್ಟು ನಾನು ಗ್ಯಾರೇಜಿಗೆ ತಂದೆ. ಸೊ ಹೋಗಿ ಅದನ್ನ ಖಾಲಿ ಮಾಡ್ಕೊಂಡು ಬರ್ತಾನೆ, ಏನು ಟೆನ್ಷನ್ ಇಲ್ಲ. ತುಂಬ ಆಕ್ಸಿಡೆಂಟ್ಗಳಾಗಿದ್ದು ಈ ಟ್ರಿಪ್ ಅಂತೂ ತುಂಬ ನೋಡಿ ಬೇಜಾರಾಯಿತು. ಆಮೇಲೆ ಮಳೆ ಜಾಸ್ತಿ ಇರೋದ್ರಿಂದ ಲೋಡ್ಗಳು ಕೂಡ ಕಮ್ಮಿ ಇದ್ದಾವೆ. ಈ ಸೀಸನ್ ಸ್ವಲ್ಪ ಕಮ್ಮಿನೇ. ಸೊ ತುಂಬ ಅಂದರೆ ತುಂಬ ಲೋಡ್ಗಳು ಕಮ್ಮಿ. ಕಂಟೈನರ್ಗೆ ಲೋಡ್ ಸಿಗಲ್ಲ ಅಂದರೆ ಕಷ್ಟನೇ ಆಗುತ್ತೆ ಈ ಥರ ಎಲ್ಲ ಆದರೆ. ಏನು ಮಾಡೋಕ್ಕಾಗಲ್ಲ. ಇದೊಂದು ಒಂದೂವರೆ ತಿಂಗಳು ಎರಡು ತಿಂಗಳು ದಾಟ್ಕೊಂಡು ಹೋಗ್ಬಿಡ್ಲಿ, ಆಮೇಲೆ ಸ್ವಲ್ಪ ಎಲ್ಲ ನಾರ್ಮಲ್ ಆಯ್ತವೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, love you all.